ಎಲ್ರಿಗೂ ನಮಸ್ತೆ. ನಾನು ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ನಮ್ಮ ಗೃಹಿಣಿಯರಿಗೆ ಹೆಲ್ಪ್ ಆಗುವಂತಹ ಟಿಪ್ಸ್ಗಳು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ನೋಡೋಣ ಟಿಪ್ಸ್ ಏನು ಅಂತ. ಮೊದಲನೇದಾಗಿ ನಾನಿಲ್ಲಿ ಮಾತ್ರೆಗಳ ಕವರ್ನ ತೊಗೊಂಡಿದ್ದೀನಿ. ಖಾಲಿಯಾಗಿರುವಂಥ ಮಾತ್ರೆಗಳ ಸ್ಟ್ರಿಪ್ಸ್ ಇದು. ಕೆಲವೊಂದು ಉಳಿದಿದ್ದು ಅದು ಬೇಡದಿರೋದನ್ನು ತೆಗೆದಿದ್ದೀನಿ. ಇದನ್ನು ತೊಗೊಂಡು ನಾನಿಲ್ಲಿ ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ಅದಕ್ಕೆ ಸಣ್ಣ ಸಣ್ಣದಾಗಿ ಸಿಸರ್ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಕಟ್ ಮಾಡ್ಕೊಳ್ಬೇಕು. ಮಾತ್ರೆಗಳ ಸ್ಟ್ರಿಪ್ಸು ತುಂಬ ಶಾರ್ಪ್ ಇರುತ್ತೆ, ಕೈ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ದು ಲಿಡ್ಡನ್ನು ಕವರ್ ಮಾಡಿ ಒಂದು ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಬಿಟ್ಟು ಬಿಟ್ಟು ಗ್ರೈಂಡ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಮಿಕ್ಸಿ ಜಾರ್ದು ಬ್ಲೇಡು ಶಾರ್ಪ್ ಆಗುತ್ತೆ. ಜೊತೆಗೆ ಮಿಕ್ಸಿ ಜಾರ್ ಬ್ಲೇಡ್ ಒಳಗಡೆ ಏನಾದರೂ ಉಳ್ಕೊಂಡಿದ್ರೆ ಗಲೀಜು ಅದು ಕ್ಲೀನ್ ಆಗುತ್ತೆ. ನೋಡಿ ಈ ರೀತಿ. ಈಗ ಇದನ್ನು ನಾನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ವಾಶ್ ಮಾಡಿ ವಾಶ್ ಮಾಡುವಾಗ ಒಂದು ಸಣ್ಣ ತುಣುಕು ಕೂಡ ಉಳಿಬಾರ್ದು, ಅಷ್ಟು ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಜೋರು ನೀರು ಬಿಟ್ಕೊಂಡು ಒಂದು ಸಲ ವಾಶ್ ಮಾಡಿ ಅದಾದಮೇಲೆ ಬ್ರಷ್ ಹಾಕಿ ನೀಟಾಗಿ ತೊಳೆದ್ರೆ ಏನು ಉಳಿಯೋದಿಲ್ಲ, ಕ್ಲೀನಾಗಿ ಬರುತ್ತೆ. ನೋಡಿ ಬ್ಲೇಡ್ ಕೂಡ ಶಾರ್ಪ್ ಆಗಿದೆ, ಜೊತೆಗೆ ಒಳಗಡೆ ಕೂಡ ಕ್ಲೀನಾಗಿದೆ. ಬ್ಲೇಡ್ ಕೆಳಗಡೆ ಏನಾದರೂ ಗಲೀಜು ಉಳಿದಿದ್ರೂ ಕೂಡ ಅದು ಕ್ಲೀನಾಗಿ ಹೊರಗಡೆ ಬರುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಬಿಡಿಸುವಾಗ ಸಾಮಾನ್ಯವಾಗಿ ಉಗುರು ಒಳಗಡೆ ಎಲ್ಲ ಹೋಗಿ ಸಿಪ್ಪೆ ಅದು ಪೇಯ್ನ್ ಆಗುತ್ತೆ, ಉರಿ ಬರುತ್ತೆ. ಅದು ಒಂದು ಎರಡು ದಿನ ಹಾಗೇ ಇರುತ್ತೆ ಪೇಯ್ನು. ತುಂಬ ಕಷ್ಟ ಇದೆ ಬೆಳ್ಳುಳ್ಳಿ ಬಿಡಿಸೋದು, ತುಂಬ ಹಾರ್ಡ್ ಇರುತ್ತೆ ಅದು ತುದಿ. ಹಾಗಾಗಿ ಅದು ಬಿಡಿಸುವಾಗ ಉಗುರಿಂದನೇ ಬಿಡಿಸಬೇಕು. ಉಗುರಿಂದ ಬಿಡಿಸುವಾಗ ಸಾಮಾನ್ಯವಾಗಿ ಎಲ್ರಿಗೂ ಈ ರೀತಿ ಆಗಿದೆ ಎಕ್ಸ್ಪೀರಿಯೆನ್ಸು. ಅದರಲ್ಲೂ ನಾನು ಕೂಡ ಒಬ್ಬಳು. ನಾನು ಈಗ ತೋರಿಸುವಂಥ ಮೆಥಡನ್ನ ಯೂಸ್ ಮಾಡೋದ್ರಿಂದ ಈಸಿಯಾಗಿ ಬೆಳ್ಳುಳ್ಳಿನ ಬಿಡಿಸ್ಬೋದು. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಸಿಪ್ಪೆನ ತೆಗೆದಂಥ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ಎರಡು ನಿಮಿಷ ನೆನೆಲಿಕ್ಕೆ ಬಿಡಬೇಕು. ಎರಡು ನಿಮಿಷ ನೆನೆಲಿಕ್ಕೆ ಬಿಟ್ಟರೆ ಸಾಫ್ಟ್ ಆಗುತ್ತೆ. ನಂತರ ಒಂದೊಂದೇ ಬೆಳ್ಳುಳ್ಳಿ ಇಕ್ಲನ್ನು ತೊಗೊಂಡು ಈ ರೀತಿ ಬಿಡಿಸೋದ್ರಿಂದ ಬೇಗನೂ ಕೂಡ ಆಗುತ್ತೆ, ಸಾಫ್ಟಾಗಿ ಕೂಡ ಬರುತ್ತೆ. ಹಾಗೆ ಉಗುರುಗಳ ಸಂದಿಯಲ್ಲಿ ಹೋಗೋದಿಲ್ಲ, ಪೇಯ್ನ್ ಕೂಡ ಬರೋದಿಲ್ಲ. ಈಸಿಯಾಗಿ ಮಾಡ್ಕೊಳ್ಬೋದು. ನೀವು ಹತ್ತತ್ರ ಹತ್ತು ನಿಮಿಷದಲ್ಲಿ ಅರ್ಧ ಕೆ ಜಿ ಬೆಳ್ಳುಳ್ಳಿನ ಬಿಡಿಸ್ಬೋದು, ಅಷ್ಟು ಈಸಿಯಾಗಿ ಬರುತ್ತೆ. ಜೊತೆಗೆ ಸಾಫ್ಟಾಗಿ ಕೂಡ ಆಗಿರುತ್ತೆ ಸಿಪ್ಪೆ, ಆರಾಮಾಗಿ ಬಿಡಿಸ್ಕೊಳ್ಬೋದು. ಬೆಳ್ಳುಳ್ಳಿನ ಒಂದು ಎರಡು ನಿಮಿಷ ನೀರಲ್ಲಿ ನೆನೆಸಿಟ್ರೆ ಸಾಕು. ಎರಡು ನಿಮಿಷ ನೆನೆಯೋದ್ರಿಂದ ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಎರಡೂ ಕೂಡ ಸಾಫ್ಟ್ ಆಗುತ್ತೆ. ಆಗ ನೋಡಿ ಈ ರೀತಿ ಈಸಿಯಾಗಿ ಬರುತ್ತೆ. ಎಷ್ಟು ಈಸಿಯಾಗಿ ಬರ್ತಾಯಿದೆ. ಒಂದು ಎಳೆ ತೆಗೆದ್ರೆ ಸಾಕು, ಎಲ್ಲ ಸಿಪ್ಪೆನೂ ಹೊರಗಡೆ ಬಂದುಬಿಡುತ್ತೆ. ತುಂಬ ಕಷ್ಟಪಡೋದೇನು ಬೇಡ. ಹಾಗೆ ಊರುಗಳಲ್ಲಿ ಹೋಗಿ ಕೂತ್ಕೊಳ್ಳೋದು ಇಲ್ಲ, ಜೊತೆಗೆ ಪೇಯ್ನ್ ಕೂಡ ಬರೋದಿಲ್ಲ. ಇದನ್ನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಈಸಿ ಅನ್ನಿಸ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಮುಂದಿನ ಟಿಪ್ಸ್ ನೋಡೋಣ. ಸಾಮಾನ್ಯವಾಗಿ ಹಸಿಮೆಣಸಿನ್ಕಾಯಿ ಕಟ್ ಮಾಡುವಾಗ ಕೈ ಉರಿ ಬರುತ್ತೆ. ಅದರಲ್ಲೂ ಸೆನ್ಸಿಟಿವ್ ಸ್ಕಿನ್ ಇರೋರ್ಗಂತೂ ತುಂಬ ಉರಿಯುತ್ತೆ. ಎಣ್ಣೆ ಹಚ್ಕೊಂಡ್ರೂ ಕೂಡ ಒಂದು ಎರಡರಿಂದ ಮೂರು ಗಂಟೆ ಉರಿ ಕಡಿಮೆ ಆಗೋದಿಲ್ಲ, ಕಂಟಿನ್ಯೂ ಆಗ್ತಾ ಇರುತ್ತೆ. ಅಂಥವ್ರು ಈ ಟಿಪ್ಸ್ನ ನೋಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ನನಗಂತೂ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ರೂ ಕೂಡ ತುಂಬ ಉರಿ ಬರುತ್ತೆ, ಕೈ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಐಸ್ ಅಥವಾ ಎಣ್ಣೆ ಹಚ್ಕೊಂಡ್ರೂ ಕೂಡ ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾನು ಈ ಟಿಪ್ಸ್ನ ಯಾವುದೋ ವಿಡಿಯೋದಲ್ಲಿ ನೋಡಿ ಫಾಲೋ ಮಾಡಿದ್ದು. ನನಗೆ ಇದು ಚೆನ್ನಾಗಿ ವರ್ಕ್ ಆಗಿದೆ. ಹಾಗಾಗಿ ನಾನು ಇದನ್ನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನೀವು ಎಷ್ಟು ಹಸಿಮೆಣ್ಸಿನ್ಕಾಯಿ ಬೇಕಾದರೂ ಕಟ್ ಮಾಡ್ಬೋದು, ಕೈ ಉರಿ ಬರೋದಿಲ್ಲ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೋಲ್ಗೇಟ್ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ ನಂತರ ಕೋಲ್ಗೇಟ್ ಅಥವಾ ಪೇಸ್ಟ್ ಯಾವುದಾದ್ರೂ ಆಯಿತು, ಟೂತ್ ಪೇಸ್ಟ್ನ ಯೂಸ್ ಮಾಡ್ಬೋದು.
ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ ನಂತರ ಈ ರೀತಿ ಸ್ವಲ್ಪ ಟೂತ್ಪೇಸ್ಟ್ನ ಕೈಯಲ್ಲಿ ತೊಗೊಂಡು ಅದನ್ನು ಎರಡೂ ಕೈಯಲ್ಲಿ ನೀಟಾಗಿ ಒರೆಸ್ಬೇಕು. ಹಾಗೆಯೇ ಡ್ರೈ ಇರುವಾಗಲೇ ಒರೆಸ್ಕೊಳ್ಬೇಕು. ನೀಟಾಗಿ ಒಂದು ಎರಡು ಸೆಕೆಂಡ್ ಒರೆಸಿದ್ರೆ ಸಾಕು. ಈ ರೀತಿ ಚೆನ್ನಾಗಿ ಉಜ್ಜಿ ಹಸಿಮೆಣ್ಸಿನ್ಕಾಯ್ದು ಏನು ಫ್ಲೇವರ್ ಇರುತ್ತೆ ಅದೆಲ್ಲ ಟೂತ್ಪೇಸ್ಟ್ ಜೊತೆಗೆ ಹೋಗುತ್ತೆ. ಆಗ ಉರಿ ಕಡಿಮೆ ಆಗುತ್ತೆ. ಈಗ ಹ್ಯಾಂಡ್ ವಾಶ್ ಮಾಡೋದ್ರಿಂದ ಕೈ ಉರಿ ಬರೋದಿಲ್ಲ. ನನ್ನ ಮುಂದಿನ ಟಿಪ್ಸು, ಈರುಳ್ಳಿನ ಹೆಚ್ಚುವಾಗ ಸಾಮಾನ್ಯವಾಗಿ ಎಲ್ರಿಗೂ ಕಣ್ಣಲ್ಲಿ ನೀರು ಬರುತ್ತೆ, ಜೊತೆಗೆ ಮೂಗಲ್ಲಿ ಕೂಡ ನೀರು ಬರುತ್ತೆ, ಕಣ್ಣು ತುಂಬ ಉರಿ ಬರುತ್ತೆ. ಈರುಳ್ಳಿ ತುಂಬ ಖಾರ ಇದ್ರಂತೂ ಒಂದು ಹೆಚ್ಚಕ್ಕಾಗಲ್ಲ, ಅಷ್ಟು ಹಿಂಸೆ ಆಗುತ್ತೆ. ಸಾಮಾನ್ಯವಾಗಿ ಅಡುಗೆ ಮಾಡೋರಿಗೆ ಗೊತ್ತಿರುತ್ತೆ ಇದ್ರ ಕಷ್ಟ ಏನು ಅಂತ. ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಈಸಿಯಾಗಿ ಈರುಳ್ಳಿನ ಹೆಚ್ಚ್ಬೋದು. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ನಾಲ್ಕು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಎರಡು ನಿಮಿಷ ಹಾಗೆ ನೆನೆಲಿಕ್ಕೆ ಬಿಡಬೇಕು. ನೆಂದ ನಂತರ ಒಂದೊಂದೇ ಈರುಳ್ಳಿನ ತೊಗೊಂಡು ಈ ರೀತಿ ಹೆಚ್ಚೋದ್ರಿಂದ ಸಿಪ್ಪೆ ಕೂಡ ಈಸಿಯಾಗಿ ತೆಗಿಬೋದು. ನೀರಲ್ಲಿ ನೆನೆಸಿರೋದ್ರಿಂದ ಸಿಪ್ಪೆ ಕೂಡ ಸಾಫ್ಟ್ ಆಗಿರುತ್ತೆ. ಒಂದು ಲೇಯರ್ ತೆಗೆದ ತಕ್ಷಣ ಈಸಿಯಾಗಿ ಬಂದುಬಿಡುತ್ತೆ. ಜೊತೆಗೆ ಹೆಚ್ಚುವಾಗ ಕಣ್ಣಲ್ಲಿ ನೀರು ಕೂಡ ಬರೋದಿಲ್ಲ, ಕಣ್ಣು ಉರಿ ಬರೋದಿಲ್ಲ. ನೀವು ಒಂದೇ ಸಲ ಹತ್ತು ಕೆ ಜಿ ಈರುಳ್ಳಿ ಹೆಚ್ಚಿದ್ರೂ ಕೂಡ ಆರಾಮಾಗಿ ಹೆಚ್ಕೊಳ್ಬೋದು, ಕಷ್ಟ ಆಗಲ್ಲ. ಇವತ್ತಿನ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.